ಹೊಳೆನರಸೀಪುರ ಪಟ್ಟಣದ ಪ್ರಮುಖ ವೃತ್ತಗಳು ಹಾಗೂ ಮುಖ್ಯ ರಸ್ತೆಗಳು ಗುಂಡಿ ಬಿದ್ದಿದ್ದು, ವಾಹನ ಚಾಲಕರು ಜೀವ ಭಯದಿಂದ ವಾಹನ ಚಲಾಯಿಸುತ್ತಿದ್ದರೆ, ವೃದ್ಧರ ಜೊತೆಗೆ ಮಧ್ಯವಯಸ್ಕರಿಗೆ ಬೆನ್ನು ಉರಿ ಸಮಸ್ಯೆ ಉಂಟಾದರೆ ಎಂಬ ಚಿಂತೆ ಬೆಂಬಿಡದ ಭೂತದಂತೆ ಕಾಡುತ್ತಿದ್ದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜಾಣಕುರುಡು ತೋರುತ್ತಿರುವುದು ವ್ಯವಸ್ಥೆಯ ವಿರುದ್ಧ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ರೈಲ್ವೆ ಫ್ಲೈಓವರ್ ಹಾಗೂ ಮೈಸೂರು ಕಡೆಯಿಂದ ಬರುವ ಕೆಎಸ್ಆರ್ಟಿಸಿ ಬಸ್ಗಳು ನಿಲ್ದಾಣಕ್ಕೆ ಹಾಗೂ ಇತರೆ ವಾಹನಗಳು ಪುರಪ್ರವೇಶಕ್ಕೆ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕಾಲೇಜು ಮತ್ತು ಸರ್ಕಾರಿ ಮಹಿಳಾ ಗೃಹ ವಿಜ್ಞಾನ ಕಾಲೇಜಿಗೆ ವಿದ್ಯಾರ್ಥಿನಿಯರು ಕಾಲೇಜಿಗೆ ತೆರಳಲು ಈ ತಿರುವು ಅಗತ್ಯವಾಗಿದೆ. ಜೊತೆಗೆ ಇಂದಿನ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿದೆ. 1.5 ಮೀಟರ್ನಷ್ಟು ಅಳತೆಯಲ್ಲಿ ರಸ್ತೆಯ ಗುಂಡಿಗಳು ನಾಗರಿಕರಿಗೆ ನರಕ ದರ್ಶನ ಮಾಡಿಸುತ್ತಿದ್ದು, ಚಾಲಕರು ಹಾಗೂ ಚಲಾವಣೆ ಮಾಡುವಾಗ ಒಮ್ಮೆ ವೇಗವಾಗಿ ಗುಂಡಿ ಇಳಿಸಿದರೆ ಬೆನ್ನು ಉರಿ ಅಥವಾ ಸ್ಪೈನಲ್ ಕಾರ್ಡ್ ಸಮಸ್ಯೆ ಗ್ಯಾರಂಟಿಯಾಗಿ ಕಾಡುತ್ತೆ. ಪುರಸಭೆ ವಾರ್ಡ್ ನಂಬರ್ 1ರ ಸೂರನಹಳ್ಳಿಗೆ ಹಾಗೂ ಚನ್ನರಾಯಪಟ್ಟಣಕ್ಕೆ ತೆರಳುವ ರಸ್ತೆ, ಹೇಮಾವತಿ ಸ್ಟೇಡಿಯಂ ಸಮೀಪದ ರಸ್ತೆಯು ಕೆಸರು ಗದ್ದೆಯಂತಾಗಿದ್ದು, ಈ ರಸ್ತೆಯಲ್ಲಿ ಪ್ರಿಯದರ್ಶಿನಿ ಪ್ರೌಢಶಾಲೆ ಹಾಗೂ ಕಾಲೇಜು, ಸ್ವರ್ಣ ಪ್ರೌಢಶಾಲೆ ಹಾಗೂ ಕಾಲೇಜಿಗೆ ತೆರಳಲು ವಿದ್ಯಾರ್ಥಿಗಳ ಗೋಳು ವರ್ಣಿಸಲಸಾಧ್ಯವಾಗಿದ್ದು, ಏಕಾಗ್ರತೆಯ ಕಲಿಕೆಗೆ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರಕವಾಗಿದೆ. ಪಟ್ಟಣದ ಹಾಸನ ಮೈಸೂರು ಹೆದ್ದಾರಿ ಸಮೀಪದ ಆರ್ಯ ಈಡಿಗರ ಬೀದಿ ತಿರುವಿನ ಸಮೀಪ ಹೆದ್ದಾರಿಯು 2 ಮೀಟರ್ನಷ್ಟು ಅಗಲದಷ್ಟು ಸಂಪೂರ್ಣ ಗುಂಡಿ ಬಿದ್ದಿದೆ. ಪಟ್ಟಣದ ಹೃದಯ ಭಾಗದ ಸುಭಾಷ್ ವೃತ್ತದ ಸಮೀಪ, ಮಹಾತ್ಮ ಗಾಂಧಿ ವೃತ್ತದ ಸಮೀಪ, ಪುರಸಭೆ ಎಡಭಾಗದ ಕೋಟೆ ಪ್ರವೇಶದ್ವಾರದಲ್ಲಿ ರಸ್ತೆ ಗುಂಡಿ ಬಿದ್ದಿದೆ. ಬಯಲು ರಂಗಮಂದಿರ ಹತ್ತಿರದ ಬಾಬು ಜಗಜೀವನರಾಮ್ ವೃತ್ತದ ಸಮೀಪ ರಸ್ತೆ ಗುಂಡಿ ಬಿದ್ದಿದೆ. ಇದೆಲ್ಲ ಹೆದ್ದಾರಿ ಹಾಗೂ ಹೆದ್ದಾರಿ ಪಕ್ಕದ ರಸ್ತೆ ಗುಂಡಿಗಳ ಸಮಸ್ಯೆ ಆದರೆ, ಪುರಸಭೆ ವ್ಯಾಪ್ತಿಯ ವಿವಿಧ ವಾರ್ಡ್ಗಳ ಕಾಲುವೆಕೇರಿ ಬೀದಿ, ಕಾಳಿಕಾಂಬ ದೇವಸ್ಥಾನ ರಸ್ತೆ, ಚಿಟ್ಟನಹಳ್ಳಿ ರಸ್ತೆ, ದಾಸಗೌಡರ ಬೀದಿಯ ರಸ್ತೆ ಹಾಗೂ ಬಡಾವಣೆಗಳಲ್ಲಿ ರಸ್ತೆ ಹಾಗೂ ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ಲದೆ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ರಸ್ತೆ ಕಾಮಗಾರಿಗಾಗಿ, ರಸ್ತೆ ರಿಪೇರಿಗಾಗಿ, ಚರಂಡಿ ರಿಪೇರಿಗಾಗಿ ಪದೇ ಪದೇ ಹಣ ಖರ್ಚು ಮಾಡುತ್ತಿರುವುದು ಯಾಕೆ? ಇದರಲ್ಲಿ ಪರ್ಸೆಂಟೇಜ್ ವ್ಯವಹಾರ ನಡೆಯುತ್ತಿದೆಯಾ? ವಾರ್ಡ್ಗಳ ಸದಸ್ಯರು ಏನು ಮಾಡುತ್ತಿದ್ದಾರೆ? ಕೇಳುವವರೇ ಇಲ್ಲದಂತಾಗಿದೆ ಎಂದು ದೂರಿರುವ ನಾಗರಿಕರು, ಜನಪ್ರತಿನಿಧಿಗಳು ಕಣ್ಣು ಮುಚ್ಚಿ ಕುಳಿತಿರಲು ಕಾರಣವೇನು? ಹೊಸದಾಗಿ ಮಾಡಿದ ರಸ್ತೆಯನ್ನು ಜಲಜೀವನ್ ಮಿಷನ್ ಕುಡಿಯುವ ನೀರಿನ ಪೈಪ್ ಅಳವಡಿಸಲು ಮತ್ತೆ ಬಗೆಯುವುದು, ಮುಚ್ಚುವುದು ಮತ್ತು ಮತ್ತೊಮ್ಮೆ ಕೇಬಲ್ ಅಳವಡಿಸಲು ಬಗೆಯುವುದು ಮತ್ತು ಮುಚ್ಚುವುದೇ ಆಗಿದೆ. ಈ ರೀತಿ ಕೆಲಸಗಳನ್ನು ಮಾಡುವಾಗ ಸರ್ಕಾರ ನೇಮಕ ಮಾಡಿದ ಇಂಜಿನಿಯರ್ಗಳು ಅಥವಾ ಅಧಿಕಾರಿಗಳು ಇರಬೇಕಾ ಅಥವಾ ಕಾರ್ಮಿಕರೇ ಸಾಕಾ ಎಂಬ ಸಾರ್ವಜನಿಕರ ಪ್ರಶ್ನೆ ಇಂದಿನ ವ್ಯವಸ್ಥೆಗೆ ಕೈಗನ್ನಡಿಯಂತಿದೆ. ಇತರೆ ಜಿಲ್ಲೆಗಳಿಂದ ಪಟ್ಟಣಕ್ಕೆ ಆಗಮಿಸುವ ಸಾರ್ವಜನಿಕರು ಇದು ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ, ಪ್ರಮುಖ ಖಾತೆ ನಿರ್ವಹಿಸಿದ ಸಚಿವರುಗಳ ಪಟ್ಟಣನಾ ಅಥವಾ ಯಾವುದೋ ಕುಗ್ರಾಮಕ್ಕೆ ಬಂದಿದ್ದೇವಾ ಎನ್ನುವ ಭಾವನೆ ಮೂಡಿಸುತ್ತೆ ಎಂಬ ಮಾತುಗಳು ನಾಗರಿಕರಲ್ಲಿ ಬೇಸರ ಮೂಡಿಸುತ್ತದೆ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಗುಂಡಿಯನ್ನು ತಪ್ಪಿಸಲು ಎಡಕ್ಕೆ ತಿರುಗಿದರೂ ಗುಂಡಿ, ಬಲಕ್ಕೆ ತಿರುಗಿದರೂ ಗುಂಡಿ. ಜೊತೆಗೆ ವಾಹನ ಚಾಲಕರು ಆಯತಪ್ಪಿ ಕೆಳಗೆ ಬಿದ್ದಲ್ಲಿ ಅವರ ಸ್ಥಿತಿಯು ದಾರಿ ಯಾವುದಯ್ಯ ವೈಕುಂಠಕ್ಕೆ ಎಂಬಂತಾಗುತ್ತದೆ.